ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ನೇ ಮನೆಯನ್ನ ಹೊಡೆದಾಕೋದಂಥ ವಿಡಿಯೋನ ಹಾಕಿದ್ದೀನಿ ಅಂತ ತಿಳ್ಕೊಬೇಡಿ. ಇದು ನಮ್ಮನೆ ಹಳೆ ಮನೆ ಅಂತ, ನಾವಿದ್ದಂತಹ ಹಳೆ ಮನೆ. ಇವಾಗ ನಾವು ರೀಸೆಂಟ್ ಆಗಿರೋದು ಬಾಡಿಗೆ ಮನೆಯಲ್ಲಿ ಇರೋದು. ಈ ಮನೆ ಹೊಡೆದಾಕಿ ಹೊಸ ಮನೆ ಕಟ್ತಾ, ಹೊಸ ಮನೆ ಕಟ್ಟೋದಕ್ಕೆ ಪ್ರಾರಂಭ ಆಲ್ರೆಡಿ ಮಾಡಿದೀವಿ. ನನ್ನ ವಿಡಿಯೋಗಳಲ್ಲಿ ನೋಡ್ಬೋದು ನೀವು. ಸೊ ಮೊದ್ಲಿದ್ದಂತ ಮನೆ ಇದು. ನಾವು ಈ ಮನೆ ಹೊಡೆದಾಕಿ ಹೊಸ ಮನೆ ಕಟ್ತಾ ಇರೋದು. ಈ ವಿಡಿಯೋನ ಇವತ್ತು ಹಾಕಿದ ಕಾರಣ ಏನಂತ ಅಂದ್ರೆ, ನಮ್ಗೆ 2025ರ ಹಳೆ ನೆನಪುಗಳು, ನಮ್ಗೆ 2025 ಒಳ್ಳೇದ್ ಮಾಡ್ತಾ ಕೆಟ್ಟದ್ ಮಾಡ್ತಾ ಅನ್ನೋದೊಂದು ವಿಡಿಯೋ. ನಾವು ಫಸ್ಟ್ ಇದ್ದಂತ ಮನೆ ಇದು. ವಿಡಿಯೋ ಮಾಡ್ಕೊಂಡಿದ್ದೆ, ಹಾಗೆ ವಿಡಿಯೋನ ಹಾಕೋದಿಕ್ಕೆ ಟೈಮ್ ಇರ್ಲಿಲ್ಲ. ಇದು ನಮ್ಮ ಕಿಚನ್ನು. ಈಗಾಗ್ಲೇ ಹೊಡೆದಾಕ್ತಿರೋ ಮನೆ ತೋರಿಸ್ತಿದ್ದೀನಲ್ಲ, ಆ ಮನೆಯಲ್ಲಿ ಇದ್ದಂತಹ ಅಡ್ಗೆ ಮನೆ ಇದು. ಆ ಹಳೆ ಮನೆ ಆದ್ರೂನುವೆ, ಸೀಟ್ ಹಂಚಿನ ಮನೆ ಆದ್ರೂನು ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಚೆನ್ನಾಗಿತ್ತು, ಚೆನ್ನಾಗಿ ಇಟ್ಕೊಂಡಿದೆ ಮನೆ ಅಂತೂ. ಇದು ಅಡಿಗೆ ಮನೆ ನೋಡಿ, ಅಡಿಗೆ ಮನೆ ಹಾಲು ತುಂಬಾ ದೊಡ್ಡ ಮನೆ ಕೂಡ ಇತ್ತು. ಮತ್ತೆ ಪಾತ್ರೆ ಸ್ಟ್ಯಾಂಡು. ಹೋಮ್ ಟೂರ್ ಮಾಡೋಣ ಅಂತ ಅನ್ಕೊಂಡು ವಿಡಿಯೋ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ಆದ್ರೆ ಮಾಡಿರ್ಲಿಲ್ಲ. ಮನೆ ಚೆನ್ನಾಗಿಲ್ಲ ಅಷ್ಟು ಅಂದ್ಬಿಟ್ಟು ನಾನು ವಿಡಿಯೋನ ಅಪ್ಲೋಡ್ ಮಾಡಿರ್ಲಿಲ್ಲ. ಹಾಗೆ ಇಲ್ಲೊಂದು ಫ್ರಿಡ್ಜ್ ಇಟ್ಕೊಂಡಿದ್ದು. ಇದು ಕೂಡ ಹಾಲು, ಎರಡು ಹಾಲಿದೆ, ಎರಡು ರೂಮ್ ಇದೆ. ಈ ಕಡೆ ಹಾಲ್ ಬರುತ್ತೆ. ನೆಕ್ಸ್ಟ್ ಪಕ್ಕದಲ್ಲಿ ಒಂದು ರೂಮ್ ಬರುತ್ತೆ. ಹಳ್ಳಿ ಸೈಡು ಹಳೆ ಮನೆಗಳು ಯಾವ ರೀತಿ ಇತ್ತೋ ಅದೇ ರೀತಿನೇ ಇದೆ ಮನೆ. ಇದು ಬಂದು ರೂಮು. ರೂಮ್ ಕೂಡ ಚಿಕ್ಕದಾಗಿದೆ. ಸ್ವಲ್ಪ ಕಿಟಕಿ ಬಾಗಿಲೆಲ್ಲ ಹಾಕಿರೋದ್ರಿಂದ ಕತ್ಲೆ ಕತ್ಲೆ ತರ ಕಾಣಿಸ್ತಿದೆ ಅಷ್ಟೇನೆ. ಇದು ನಮ್ಮನೆ ದೇವ್ರ ಮನೆ. ದೇವ್ರ ಮನೆ ಸಪ್ರೇಟ್ ಮಾಡ್ಕೊಂಡಿದ್ದು ನಾವು, ಮೆಟ್ಲೆಲ್ಲ ಇಟ್ಸ್ಕೊಂಡು ಸಪ್ರೇಟ್ ದೇವ್ರ ಮನೆ ಮಾಡ್ಕೊಂಡಿದ್ದು. ಆದ್ರೆ ಬಾಗ್ಲಿರ್ಲಿಲ್ಲ, ಸ್ಕ್ರೀನ್ ಬಟ್ಟೆ ಹಾಕೊಂತಿದ್ದೆ ಅಷ್ಟೇನೆ. ದೇವ್ರ ಮನೆ ಪಕ್ಕ ಒಂದು ರೂಮ್ ಇದೆ. ಆ ರೂಮ್ ಹತ್ರ ಹಳೆ ಪಳೆ ವಸ್ತುಗಳನ್ನ ಹಾಕೊಂಡಿದೀವಿ ನೋಡಿ. ಪಕ್ಕದಲ್ಲಿ ರೂಮು. ಇಲ್ಲಿ ಬೆಡ್ಶೀಟ್ಗಳು, ಚಾಪೆಗಳು, ಅಂದ್ರೆ ನಂಟ್ರುಗಳೆಲ್ಲ ಬಂದಾಗ ಬೇಕಾಗುತ್ತೆ, ಚೇರ್ಗಳು ಎಲ್ಲಾನು ಇಟ್ಕೊಂಡಿದೀನಿ. ಹಾಗೆ ಒಂದೆರಡು ಚೀಲ ಸಾಮಾನ್, ಪಾತ್ರೆ ಸಾಮಾನುಗಳು ಕೂಡ ತೊಳೆದು ಇಟ್ಕೊಂಡಿದೆ ಚೀಲಕ್ಕೆ ಹಾಕಿ. ಮತ್ತೆ ಇದು ಹಾಲು, ಇಲ್ಲೊಂದು ಹಾಲಿದೆ, ಟಿವಿ ಇರುವಂತ ಹಾಲು. ಇಲ್ಲಿಂದ ಆ ಬಾಗ್ಲಿಂದ ಆಚೆ ಬಂದ್ರೆ ವರಂಡ ಆಗುತ್ತೆ. ಇದು ನಮ್ಮ ಅತ್ತೆ ಮಾವ, ನಮ್ಮ ಅತ್ತೆ ಮಾವ ಮತ್ತೆ ನಮ್ಮ ಅಂಕಲ್ ಫೋಟೋ ಹಾಲಲ್ಲಿ ಇಟ್ಕೊಂಡಿದ್ದ.
ನೋಡಿ, ಇದಿಷ್ಟು ಹಾಲು ಫ್ರೆಂಡ್ಸ್. ಹಾಲ್ಗೆಲ್ಲ ಸ್ವಲ್ಪ ಅಟ್ರಿಷನ್ ಎಲ್ಲ ಮಾಡಿಸಿದ್ದು ಸಿಮೆಂಟ್ನೆಲ್ಲ ಇದ್ರಿಂದ. ಇದು ವರಾಂಡ. ಇಲ್ಲಿ ಬಂದು ಸೌದೆ ಎಲ್ಲ ಹಾಕೊಂಡಿದೀವಿ. ಅಂದ್ರೆ ನೀರಂಡೆ ಒಲೆ ಇತ್ತಲ್ಲ, ಅದರಿಂದ ಇದು ಬಚ್ಚಲು, ಸ್ನಾನ ಮಾಡೋದಕ್ಕೆ ನೀರಂಡೆ ಒಲೆ, ಹಾಗೆ ಬಚ್ಚಲು ಎಲ್ಲ ಸಿಸ್ಟಮ್ಯಾಟಿಕ್ ಆಗಿ ಚೆನ್ನಾಗೇ ಇತ್ತು ನಮ್ಮನೆ. ಈ ಮನೆಯಲ್ಲೇ ನಾವು 13 ವರ್ಷ, ನನ್ನ ಮದ್ವೆ ಆಗಿ ಬಂದಾಗ್ಲಿಂದ 13 ವರ್ಷ ಇದೇ ಮನೇಲಿ ಇದ್ದಿತ್ತು. ಇದು ಆಚೆಗಡೆ. ಆಚೆಗಡೆ ಎಲ್ಲ ಮನಿ ಪ್ಲಾಂಟು, ತುಳಸಿ ಗಿಡ ಎಲ್ಲಾನು ಹಾಕೊಂಡಿದ್ದೆ ನಾನು. ಪಾಟಲ್ಲೆಲ್ಲ ಗಿಡಗಳು ಹಾಕೊಂಡಿದ್ದೆ. ನನ್ಗೆ ಗಿಡಗಳು ಬೆಳೆಸೋದು ಅಂದ್ರೆ ತುಂಬಾನೇ ಇಷ್ಟ. ಅದರಿಂದ ಪಾಟಲ್ಲೆಲ್ಲ ಗಿಡಗಳು, ಶುಂಠಿ, ಅರಿಶಿನ ಎಲ್ಲ ಹಾಕಿಟ್ಕೊಂಡಿದ್ದೆ. ನೆಲವರೆ ಗಿಡ ಎಲ್ಲ ಹಾಕೊಂಡಿದ್ದೆ ಮನೆ ಮೇಲೆ. ನೋಡಿ, ಈಚೆಗಡೆ ಈ ರೀತಿ ಕಾಣುತ್ತೆ ನಮ್ಮನೆ. ಇದೇ ನಮ್ಮ ಊರು. 3 ಸೈಡು ರೋಡು, 4 ಸೈಡ್ ಇದೆ ರೋಡು. ಮನೆ ಪಕ್ಕದಲ್ಲಿ 2 ಸೈಡ್ ರೋಡ್ ಇದೆ. ಬಾಗ್ಲು ಕಿಟಕಿ ಎಲ್ಲ ಹೊಸದಾಗೆ ಇತ್ತು, ಏನೂ ಆಗಿರ್ಲಿಲ್ಲ ಫ್ರೆಂಡ್ಸ್, ಎಲ್ಲ ಚೆನ್ನಾಗೇ ಇತ್ತು. ಈ ಮನೆ ಹೊಡೆದಾಕ್ಬೇಕಾರಂತೂ ನನ್ಗಂತೂ ತುಂಬಾನೇ ಬೇಜಾರಾಯ್ತು. ಖಾಲಿ ಮಾಡಿ ಹೋಗ್ಬೇಕಾದ್ರು ಅಷ್ಟೇನೆ, ಅಷ್ಟೇ ಬೇಜಾರಾಯ್ತು ನನ್ಗೆ. ಒಂದ್ ಕಡೆ ಹೊಸ ಮನೆ ಕಟ್ತಾ ಇದೀವಿ ಅನ್ನೋ ಖುಷಿ ಒಂದ್ ಕಡೆ ಆದ್ರೆ, ಹಳೆ ಮನೆ ಬಿಟ್ಟು ಹೋಗೋದು ಒಂಥರ ನೋವು. ಇದು ಬಂದು ಬಚ್ಚಲು, ಬಾತ್ರೂಮು, ತೊಟ್ಟಿ ಇದೆ. ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದೆಲ್ಲ ನಾನು ಇಲ್ಲೇ ಮಾಡ್ಕೋತಿದ್ದೆ. ಆಚೆ ಕಡೆಯಿಂದ ನೆಲ್ಲಿಯಿಂದ ಪೈಪ್ ಹಾಕೊ ಬಂದು ಇಲ್ಲಿ ನಾನು ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದೆಲ್ಲ ಇಲ್ಲೇ ಮಾಡ್ಕೊಂತ ಇದೆ. ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ದಾಗ್ಲಿಂದ ಅನ್ಕೊಂಡಿದ್ದೆ, ಒಂದು ವಿಡಿಯೋ ಮಾಡ್ಬೇಕು, ನಮ್ಮನೆ ಹೋಮ್ ಟೂರು, ಹಳೆ ಮನೆ ಆದ್ರೂ ಚೆನ್ನಾಗಿದೆ, ಒಂದು ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಮನೆ ಚೆನ್ನಾಗಿಲ್ಲ ಅಂದ್ಬಿಟ್ಟು ನಾನು ಅಷ್ಟು ವಿಡಿಯೋ ಮಾಡಿರ್ಲಿಲ್ಲ. ಮಾಡಿ ಇಟ್ಕೊಂಡಿದ್ದೆ, ನೆನಪಿಗೋಸ್ಕರ ಮಾಡಿ ಇಟ್ಕೊಂಡಿದ್ದೆ. ಅದೇ ಅಪ್ಲೋಡ್ ಮಾಡ್ಬೇಕು ಅಂತ ಇವತ್ತು ಅನ್ನಿಸ್ತು. ನೆಕ್ಸ್ಟ್ ಅದೇ ಮನೆನ ನಾವು ಈ ವರ್ಷದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆದ ಮಾರನೆಗೆನೆ ಹೊಡೆದಾಕ್ತು. ಹಬ್ಬ ಆಗಿ 2 ದಿನಕ್ಕೆ. ಹಬ್ಬ ಶುಕ್ರವಾರ ಆಯ್ತು, ಶನಿವಾರ ಖಾಲಿ ಮಾಡ್ಲಿಲ್ಲ. ಶನಿವಾರ ಬೇಡ ಮನೆ ಖಾಲಿ ಮಾಡೋದು ಅಂದ್ಬಿಟ್ಟು ಭಾನುವಾರ ಎಲ್ಲ ಮನೆ ಖಾಲಿ ಮಾಡ್ದು. ಮತ್ತೆ ಸೋಮವಾರ ಮನೇನ ಪೂಜೆ ಮಾಡಿ ಹೊಡೆದಾಕಕ್ಕೆ ಸ್ಟಾರ್ಟ್ ಮಾಡ್ದು, ದೇವ್ ಮನೆಯಲ್ಲಿ ಪೂಜೆ ಮಾಡಿ. ಹಾಗೆ ನಮ್ಮಪ್ಪ, ನನ್ನ ತಮ್ಮ, ನಮ್ಮ ಫ್ಯಾಮಿಲೀಸ್, ನಮ್ಮ ಯಜಮಾನ್ರವ್ರ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು ಎಲ್ಲ ಬಂದಿದ್ರು. ಅವಾಗೆಲ್ಲ ಹೆಲ್ಪ್ ಮಾಡ್ಕೊಟ್ರು. ನಮ್ಮ ಮನೆ ಎಲ್ಲ ಹೊಡೆದಾಕಿ ಎಲ್ಲ ಮಟ್ಟ ಮಾಡ್ಸಾದ್ಮೇಲೆ ಪಾಯ ಪೂಜೆ ಕೂಡ ಆಯ್ತು. ನಮ್ಗೆ ಮರೆಯಲಾಗದ ನೆನಪು ಅಂತಾನೆ ಹೇಳ್ಬೋದು 2025. ನನ್ಗೊಂದ್ ಕನಸು ಅಂತಾನೆ ಹೇಳ್ಬೋದು. ನಮ್ಗ್ ಮನೆ ಕಟ್ಟಬೇಕು, ಒಂದ್ ಮನೆ ಮಾಡ್ಕೋಬೇಕು ನೀಟಾಗಿ ಅಂತ ಅನ್ನೋದು ಒಂದ್ ಕನಸು. ತುಂಬಾ ದಿನಗಳ ನಂತರ ಲೋನ್ ಎಲ್ಲ ಹಾಕ್ಸಿ ಲೋನ್ ಮಾಡಿಸ್ಕೊಂಡು ಪಾಯ ಪೂಜೆ ಮಾಡಿದ್ವಿ. ಅದಾದ್ಮೇಲೆ ನನ್ ತಮ್ಮನ್ ಮದ್ವೆ. ನನ್ ತಮ್ಮನ್ ಮದ್ವೆ ಮಾಡೋದು ಅನ್ನೋದು ಒಂದ್ ಕನಸು ನಮ್ಗೆ. ಅದ್ರಲ್ಲೂ ಅವ್ನ್ ಇಷ್ಟಪಡುವಂತ ಹುಡುಗಿ ಸಿಕ್ಕಿ ಅವ್ನ್ ಮದ್ವೆ ಆಗೋದು, ಅವನು ಖುಷಿಯಾಗಿರೋದು ಅಂತ ನೋಡ್ಬೇಕು ಅನ್ನೋದು ಒಂದು ಕನ್ಸು, ಆಸೆ ಇತ್ತು ನಮ್ಗೆ, ನಮ್ಮ ಅಪ್ಪ ಅಮ್ಮನ್ಗೆ, ಎಲ್ರಿಗೂ ಕೂಡ.
ಅದೇ ರೀತಿ ಎಲ್ಲಾ ಶಾಸ್ತ್ರಗಳನ್ನು ಮುಂದೆ ನಿಂತು ನಾನು ಮಾಡ್ಕೊಟ್ಟೆ. ನಮ್ಮ ಹುಡುಗಿ ನೋಡೋದ್ರಿಂದ ಹಿಡ್ದು, ಎಂಗೇಜ್ಮೆಂಟ್ ಇಂದ ಹಿಡ್ದು ಎಲ್ಲಾ ಶಾಸ್ತ್ರಗಳಿಗೂ ಮುಂದೆ ನಿಂತು ನಾನು, ನಮ್ಮ ಮನೆಯವರು ಎಲ್ಲ ಸಪೋರ್ಟ್ ಮಾಡಿ ಮದುವೆ ಮಾಡ್ದೆ ಲಾಸ್ಟ್ಗುನು. ಇದು ಕೂಡ ನಮ್ಗೊಂದು 2025ರ ಮರೆಯಲಾಗದ ಘಟನೆ ಅಂತಾನೂ ಹೇಳ್ಬೋದು. ಎಲ್ಲ ಖುಷಿ ಮೂಮೆಂಟ್ಸ್ ಇದೆ 2025ರಲ್ಲಿ ನಮ್ಗೆ. ಯಾವ್ದು ಕೂಡ ಅಹಿತಕರ ಘಟನೆಗಳು ಆಗ್ಲಿಲ್ಲ, ಆಗೋದು ಬೇಡ ಅಂತಾನೆ ಅಂತೀನಿ. ನನ್ನ ತಂಗಿ, ನಮ್ಮಮ್ಮ ಎಲ್ಲ ಕೂಡ ತುಂಬಾ ಖುಷಿ ಖುಷಿಯಾಗಿ ಸಂತೋಷವಾಗಿ ನನ್ನ ತಮ್ಮನ ಮದ್ವೆನ ಮಾಡ್ಕೊಟ್ಟಿತ್ತು. ತುಂಬಾನೇ ಖುಷಿ ಆಯ್ತು. ಇದು ನಾನು ವಿಭೂತಿ ಇಟ್ಕೊಂಡಿದ್ದೀನಿ. ದೇವ್ರ ತರಬೇಕಾದ್ರೆ ವಿಭೂತಿ ಇಕ್ಕಿದ್ರು, ಅದರಿಂದ ವಿಭೂತಿ ಹಂಗೆ ಇಟ್ಕೊಂಡಿದ್ದೆ ಹಣೆಲಿ. ನಮ್ಮಮ್ಮನೂ ಆಯಿ ಮಾಡ್ತಿದ್ರು. ಒಟ್ನಲ್ಲಿ ಖುಷಿ ಖುಷಿಯಾಗಿ ಮದ್ವೆ ಅಂತೂ ಆಯ್ತು. ನಮ್ಮ ತುಂಬಾ ದಿನದಿಂದ ಅನ್ಕೊಂಡಿದ್ವಿ, ನಮ್ಗೆಲ್ಲ ಮದ್ವೆ ಆಯ್ತು, ಮಕ್ಳಾಯ್ತು, ನನ್ನ ತಮ್ಮನ್ಗೊಂದ್ ಮದ್ವೆ ಮಾಡ್ಬೇಕು ಅಂತ ತುಂಬಾನೇ ಆಸೆ ಇಟ್ಕೊಂಡಿದ್ವಿ. ಅದೇ ರೀತಿ ಮದ್ವೆ ಕೂಡ ಆಯ್ತು, ಚೆನ್ನಾಗ್ ಕೂಡ ಇದಾರೆ. ಇದೇ ರೀತಿ ಚೆನ್ನಾಗಿರ್ಲಿ. ಹೆಣ್ಣಿನ ಮನೆಯವರು ಅಷ್ಟೇನೆ ತುಂಬಾ ಖುಷಿ ಖುಷಿಯಾಗಿ ಮದ್ವೆಯನ್ನ ಮಾಡ್ಕೊಟ್ರು. ಲವ್ ಮ್ಯಾರೇಜ್ ಆದ್ರೂನು ಎರಡು ಮನೆಯವರು ಸಮ್ಮತಿ ಸಿಕ್ಕಿ, ಒಪ್ಪಿಗೆ ಸಿಕ್ಕಿ ಮದ್ವೆ ಆಗಿತ್ತು. ಅವರ ಅದೃಷ್ಟ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಮನೆ ತುಂಬಿಸ್ಕೊಂಡಿತ್ತು ಒಂದು ಫನ್ನಿ ಮೂಮೆಂಟು. ಈ ಮೂಮೆಂಟ್ ಎಲ್ಲ ನೋಡ್ಬೇಕಂದ್ರೆ ನೀವು ನನ್ನ ಹಳೆ ವಿಡಿಯೋಸ್ ನೋಡಿ, ತುಂಬಾನೇ ಚೆನ್ನಾಗಿದೆ. ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ನಾನೇ ಮಾಡಿದ್ದು. ಹೊಸ್ಲೆಲ್ಲ ತಡೆದು ಹುಡುಗಿನೆಲ್ಲ ಪ್ರಶ್ನೆ ಮಾಡಿ ನೀಟಾಗೆಲ್ಲ ಡೆಕೋರೇಟ್ ಎಲ್ಲ ಮಾಡಿದ್ದೆ ನಾನೇನೆ. ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಎಲ್ಲ ಆದ್ಮೇಲೆ ನೆಕ್ಸ್ಟ್ ನಮ್ ಪಾಯ ಪೂಜೆ ಕೂಡ ಕಾರ್ತಿಕ್ ತಲ, ಪಾಯ ಪೂಜೆ ಸಾರಿ ವಾಸ್ಕಲ್ ಪೂಜೆ ಕೂಡ ಕಾರ್ತಿಕ್ ತಲ ಆಯ್ತು. ಆ ವಾಸ್ಕಲ್ ಪೂಜೆ ಕೂಡ ನಾನೇ ಮಾಡ್ಕೊಂಡೆ. ಆ ವಾಸ್ಕಲ್ಲು ಕೂಡ ತುಂಬಾ ಚೆನ್ನಾಗಿರೋ ವಾಸ್ಕಲನ್ನ ಇಟ್ಟು ಪೂಜೆ ಮಾಡಿದ್ರು. ಅಂದ್ರೆ ಪಾಯ ಎಲ್ಲ ಆದ್ಮೇಲೆ ಸ್ವಲ್ಪ ದಿನ ಬಿಟ್ಟಿದ್ದು, ಅದೆಲ್ಲ ಇದಾದ್ಮೇಲೆ ಪಾಯ ಪೂಜೆ ಆಗಿ ವಾಸ್ಕಲ್ ಪೂಜೆನೂ ಆಯ್ತು. ಹಾಗೆ ಮೋಲ್ಡ್ ಕೂಡ ಪೂಜೆ ಆಯ್ತು. ಡೂಪ್ಲೆಕ್ಸ್ ಮನೆ ನಾವು ಕಟ್ಸ್ತಿರೋದು. ಮೋಲ್ಡ್ ಫಸ್ಟ್ ಫ್ಲೋರ್ ಮೋಲ್ಡ್ ಕೂಡ ಆಗಿದೆ. ಅದಕ್ಕೆ ನಮ್ಮ ಆಂಟಿ ಅವ್ರು ಬಂದಿದ್ರು. ನಮ್ಮ ಆಂಟಿ ಅವ್ರ ಕೈಲೇನೆ, ನಮ್ಮ ಯಜಮಾನ್ರವ್ರ ಅಕ್ಕನ ಕೈಲೇನೆ ಪೂಜೆ ಮಾಡಿಸ್ದೆ. ಮೋಲ್ಡ್ ಕೂಡ ಚೆನ್ನಾಗಾಯ್ತು. ಮೋಲ್ಡ್ ಪ್ಯೂರಿಂಗ್ ಆಗಿ ಫಸ್ಟ್ ಫ್ಲೋರ್ ಆಗಿದೆ ಆಗ್ಲೇ. ಸೆಕೆಂಡ್ ಫ್ಲೋರ್ ಕಟ್ಟಡ ನಡೀತಾ ಇದೆ. ಇಲ್ಲಿವರೆಗೂ ವಿಡಿಯೋ ಏನ್ ಹಾಕಿದೀನಿ, ಇಷ್ಟು ಮನೆ ಕಟ್ಟೋ ವಿಡಿಯೋದಿಂದ ಹಿಡಿದು ನನ್ನ ಲಾಗ್ ಇಂದ ಹಿಡಿದು ಪ್ರತಿಯೊಂದು ಹಾಕಿದೀನಿ. ಒಟ್ನಲ್ಲಿ ಹೇಳ್ಬೇಕು ಅಂತ ಅಂದ್ರೆ 2026 ನಮ್ಗೆ ತುಂಬಾ ಅದೃಷ್ಟ ತಂದ್ಕೊಟ್ಟಿದೆ, ತುಂಬಾ ಸಂತೋಷ ಕೂಡ ತಂದ್ಕೊಟ್ಟಿದೆ. ಅದೇ ರೀತಿ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ನಲ್ಲ, ಅದು ಕೂಡ ಮಾನಿಟೈಸೇಷನ್ ಆನ್ ಆಯ್ತು. ಎಲ್ಲಾ ಪ್ರೋಸೆಸ್ಗಳೆಲ್ಲ ಕಂಪ್ಲೀಟ್ ಆಗಿ 1000 ಸಬ್ಸ್ಕ್ರೈಬರು, 4000 ವಾಚ್ ಅವರ್ ಎಲ್ಲ ಕಂಪ್ಲೀಟ್ ಆಗಿ ಯೂಟ್ಯೂಬ್ ಇಂದ ಮೆಸೇಜ್ ಕೂಡ ಬಂತು. ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಆಗಿ ಸೆಲೆಕ್ಟ್ ಮಾಡ್ಕೊಂಡಿದೀವಿ ಅಂತಾನು ಕೂಡ ಮೆಸೇಜ್ ಬಂತು. ಇದು ಕೂಡ ನನ್ಗೊಂದು ಖುಷಿ ಅಂತಾನು ಹೇಳ್ಬೋದು. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಯೂಟ್ಯೂಬ್ ಇಂದ ವಿಡಿಯೋ ಮಾಡ್ತಿದ್ದೆ, ಅದು ಕೂಡ ಮಾನಿಟೈಸೇಷನ್ ಆನ್ ಆಯ್ತು. ಅದು ಒಂದು ಖುಷಿ ನನ್ಗೆ, ಅದು ಒಂದು ಸಕ್ಸಸ್ ತಂದ್ಕೊಟ್ಟಂತಹ ನಮ್ಮ ಮನೆ ದೇವರುಗಳ ಆಶೀರ್ವಾದ ಇರ್ಬೋದು, ನಮ್ಮ ಕಬ್ಬಾಳಮ್ಮ ದೇವಿ, ನಮ್ಮ ಹಾಗೆ ನಂಜುಂಡೇಶ್ವರ, ನಾವು ನಂಬಿರುವಂತ ದೈವ ನಮ್ಮ ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಎಲ್ಲರೂ ಆಶೀರ್ವಾದದಿಂದ ನಮ್ಮ ಮನೆ ಕೆಲಸ ಬೇಗ ಆಗಿ ನಾವ್ ಇದೇ ಮನೆಯಲ್ಲಿ ಇದ್ಕೊಂಡು ಜೀವನ ಮಾಡೋ ತರ ಬೇಗ ಆಶೀರ್ವಾದ ಮಾಡ್ಲಿ ಅಂತ ಎಲ್ಲ ದೇವ್ರನ್ನ ಕೇಳ್ಕೊತೀನಿ.
2025 ಎಲ್ಲದಕ್ಕೂ thanks ಹೇಳ್ತಾ ಕೇಳೋದಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ 2025ನೇ ಇಸ್ವಿಯ ಹಾಗೆ ಸಿಹಿಯಾದ ಘಟನೆಗಳು. ಇದಾಗಿತ್ತು ಇವತ್ತಿನ ವಿಡಿಯೋ. Thank you so much ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ಎಲ್ಲ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಮಾಡ್ಕೊಂಡು ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಕೊಂಡ್ರೆ ನಾವು ಹಾಕುವಂತಹ
ಇದೇನ್ ವಿಡಿಯೋ ತೋರಿಸ್ತಾ ಇದೀನಿ, ಇದು ಫಸ್ಟ್ ಫ್ಲೋರ್ ಆಗಿ ಸೆಕೆಂಡ್ ಫ್ಲೋರ್ ಕಟ್ಟಡ ನಡೀತಾ ಇದೆ. ಇಲ್ಲಿವರೆಗೂ ನಮ್ಮ ಮನೆ ಕೆಲಸ ತುಂಬಾ ಚೆನ್ನಾಗಿ ನೀಟಾಗಿ ನಡೀತಾ ಇದೆ. ಇದೇ ರೀತಿ ಚೆನ್ನಾಗಿ ನಡೀಲಿ. ವಿಡಿಯೋಸ್ ಎಲ್ಲಾನು ನಿಮ್ಗೆ ರೀಚ್ ಆಗುತ್ತೆ, ಎಲ್ಲ ವಿಡಿಯೋ ನೋಟಿಫಿಕೇಶನ್ ಕೂಡ ಬರುತ್ತೆ. Thank you so much. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಎಲ್ಲರಿಗೂ ಕೇಳ್ಕೊತೀನಿ. Thank you for watching.